ವಸಂತಗಳ ಉರುಳಾಟದಲ್ಲಿ ಕೂಡಿಬಂತು ಕಾಲ. ಜೊತೆಯಲಿ ಜೊತೆ ಜೊತೆಯಲ್ಲಿ ನಡೆಯುವ ಚಪಲ. ಚಿತ್ತಾರ ಮೂಡಿದ ಮನಸ್ಸಿನಲ್ಲಿ ಚಂಚಲ. ಜೊತೆಯಾಯಿತು ಹೆಜ್ಜೆ, ಗಲಗಲ ಎಂದು ಸದ್ದು ಮಾಡುತ್ತಿದೆ ಕಾಲ್ಗೆಜ್ಜೆ. ಹೃದಯದ ಬಡಿತ ಜೋರಾಯಿತು, ಮೌನ ಆವರಿಸಿತು, ಮುಗುಳ್ನಗೆ ಮೂಡಿಬಂತು. ಜೊತೆಯಾದ ಹಸ್ತಗಳಲ್ಲಿ ಹೇಗಿದೆಯೋ ಮುಂದಿನ ಭವಿಷ್ಯ. ತುಟಿಯ ಎರಡು ದ್ವಾರಗಳು ತೆರೆಯಲಾಗಿದೆ ಬಿಗಿಯಾಗಿರುವ ದೃಶ್ಯ. ಒಳಗೊಳಗೆ ತಿರುಗಾಡುತ್ತಿದೆ ಮಾತು, ಹೆಜ್ಜೆಗಳ ಎಣಿಕೆಯಲ್ಲಿ ಕಳೆಯಿತು ಹೊತ್ತು. ಮತ್ತನ್ನು ಭರಿಸುವ ಮುತ್ತಿಗಾಗಿ ಮುತ್ತಿಗೆ ಹಾಕುತ್ತಿದೆ ಆಸೆ. ಕಣ್ಣಲ್ಲಿ ಕಣ್ಣು ಕನ್ನಡಿಯಂತೆ ಅವಿತುಕೊಂಡಿತು. ಏನಾದರೂ ಹೇಳಬೇಕೆನ್ನಿಸುತ್ತಿದೆ, ಮತ್ತೇನಾದರೂ ಕೇಳಬೇಕೆನ್ನಿಸುತ್ತಿದೆ. ಸಾಲುತ್ತಿಲ್ಲ ಧೈರ್ಯ, ಆತ್ಮೀಯತೆ ಹಾರಿ ಹೋಗುವುದೇನೋ ಎಂಬ ಭಯ. ಎರಡು ಹಸ್ತಗಳು ಅಪ್ಪಿದಾಗ ಹೃದಯಗಳ ಒಪ್ಪಿಗೆ. ರಕ್ತದ ಕಣಗಳಲ್ಲಿ ಕಾಣದೆ ವಿದ್ಯುತ್ ಸಂಚಾರ ಮೆಲ್ಲಗೆ. ಜುಮ್ಮೆಂದಿತು ಮೈ, ನಡುಗಿತು ಕೈ. ಕನಸುಗಳ ಗೋಪುರ, ಜೀವನ ಭಾರ ಹಂಚಿಕೆಯ ಬಗ್ಗೆ ಶುರುವಾಯಿತು ಗುಸುಗುಸು ಮಾತಿನ ಮಂತ್ರ.